Back from the dead.
ಅಣ್ಣ, ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ಮಾರುತಿ ಅಂತೇಳಿ.
ಹಾಂ, ಈ ಯಾವ ಊರಣ್ಣ ಇದು?
ಇದು ಹಳೆ ಗುಂಗುರಪ್ಪ ಅಣ್ಣ.
ಯಾವ್ದಣ್ಣ?
ಹಳೆ ಗುಂಗುರಪ್ಪ, ಬ್ಯಾಡಗಿ ತಾಲೂಕು ಅಣ್ಣ.
ಹೌದಣ್ಣ. ಎತ್ತಿನ ಹೆಸರು?
ಅಣ್ಣ, ಗುಂಗುರಪ್ಪ ನಾಗರಾವ ಅಂತೇಳಿ.
ಹೌದಣ್ಣ. ಹಬ್ಬ ಎಷ್ಟು ಮಾಡಿರಣ್ಣ?
ಅಣ್ಣ, ಹಬ್ಬ ಅಲ್ಲೇ ಒಂದು 8-10 ಹಬ್ಬ ಮಾಡೀವಣ್ಣ ನಾವು.
ಹಾಂ, ಯಾವ್ಯಾವ ಊರಿಗೆ ಹಾಕಿರಿ?
ಅಣ್ಣ, ಕೋಡ ಹಾಕೇವಿ, ಬೆಳವಿಗಿ, ಆಮ್ಯಾಗ ಕಡೆಗೆ ಸುತ್ತಕೋಟಿ, ಆಮ್ಯಾಗ ಕಡೆ ಹತ್ತಿ ಮತ್ತೂರು, ತಡಸ್ನಹಳ್ಳಿ ಭಾಳ ಹಾಕ್ಯವಣ್ಣ ಅಲ್ಲೇ.
ಹಾಂ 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 ಹಾಂ.
ಹಬ್ಬ ಅಲ್ಲಿ ಈಗ ಎರಡಲ್ಲ ಐತಣ್ಣ.
ಹಲ್ಲು ಏನು ಮಾಡೈತಣ್ಣ? ಎರಡಲ್ಲ ಐತೆ.
ಹಾಂ ಅಣ್ಣ, ಇದು ಕೊಪ್ಪಳ ಅಣ್ಣ.
ಎಲ್ಲಿಂದ ತಂದಿದ್ದಣ್ಣ ಇದು? ಕೊಪ್ಪಳ.
ಕೊಪ್ಪಳ ಅಂದ್ರೆ ಗಂಗಾವತಿ ಅಂತ ಮುಂದೆ ಅಣ್ಣ, ಅಲ್ಲೇ ದಡ್ಡಿ ಒಳಗೆ ಹೋಗ್ಬೇಕಣ್ಣ.
ಅಲ್ಲಿ ಎಲ್ಲಣ್ಣ ಕೊಪ್ಪಳದಾಗ?
ಅಲ್ಲೇ ಸುಮ್ಕ ಯಾವ ಬರ್ತಾವ ನೋಡು, ದಡ್ಡಿ ಕಾಣ್ತಾವೆ, ಅಲ್ಲಿ ಹೋಗ್ತಾ ಇರ್ಬೇಕು.
ಹಾಂ ಹಾಂ
ಅಲ್ಲಿ ಯಾವ ಸಿಕ್ಕುವಾರ ಚೆನ್ನಾಗಿರವು ತಗೊಂಬರೋಕೆ ಅಷ್ಟೇ.
ಹಾಂ ಹಾಂ. ಎಷ್ಟು ಕೊಡ್ತಂದ್ರಣ್ಣ?
ನಾ ಬರೀ 12,000 ಕೊಟ್ಟಿದ್ದೆ ಅಣ್ಣ ಈಗ.
12,000.
ಹ್ಞೂ.
ಎಷ್ಟು ವರ್ಷ ತಂದು ನಿಮ್ಮ ಮನೆ ಬಂದು?
ಅಲ್ಲೇ 1.5 ವರ್ಷ ಮೇಲೆ ಆತಣ್ಣ.
ಹೌದಣ್ಣ. ಅಲ್ಲಿ ಯಾವ ರೀತಿ ಚಾರ್ಜ್ ಮಾಡ್ತೀರಣ್ಣ? ಅಲ್ಲಿ ಹಬ್ಬ ಮಾಡಿರಂಗಲ್ಲ ಎತ್ತ ಇಲ್ಲಿ ನೋಡಿ.
ಹಬ್ಬ ಮಾಡಿರಲ್ಲ ಏನಿಲ್ಲ ಅಣ್ಣ, ಅದು ಯಾವ ನಮ್ನಿ ಅದು ಕಾಡ್ತೈತಿ ಅಲ್ಲೇ ಅಂತ ಹೇಳಿ ಅದ್ರ ಮ್ಯಾಲ.
ಹಾಂ ಹಾಂ ಹಾಂ. ಚಾರ್ಜಿಂಗ್ ಯಾವ ರೀತಿ ಮಾಡ್ಬೇಕಣ್ಣ? ಈಗ ನೀವು ಹಬ್ಬ ಅಲ್ಲಿ ನೋಡಿರಲ್ಲ, ಇಲ್ಲಿ ಬಂದ ಮ್ಯಾಗ ಯಾವ ರೀತಿ ಚಾರ್ಜಿಂಗ್ ಮಾಡ್ಬೇಕಣ್ಣ? ಈ ಎತ್ತ ಹಂಗೆ ಹಬ್ಬ ಮಾಡ್ತೈತಿ ಅನ್.
ಅಂದ್ರೆ ನಾ ಎಲ್ಲ ಚಾಯ್ಸಿ ಮಾಡಿದ್ವಿ, ಎಲ್ಲ ಹಬ್ಬ ಮಾಡಲ್ಲ ಅಲ್ಲೇ.
ಹಾಂ ಹಾಂ.
ಹಬ್ಬ ಚಾಯ್ಸಿ ಮಾಡಿದಂದ್ರೆ ಎಲ್ಲ ಹಬ್ಬ ಮಾಡಲ್ಲ.
ನಿಮ್ಮ ಲಕ್.
ಅದ್ರೊಳಗೆ ಹಾಂ ನಮ್ಮ ಲಕ್ ಚೆನ್ನಾಗಿದ್ದಪ್ಪ ಅಂದ್ರೆ ಚೆನ್ನಾಗಿ ಹಬ್ಬ ಮಾಡ್ತೇವೆ ಅಷ್ಟೇ.
ಹಾಂ, ಹೌದು. ಬಹುಮಾನ ಏನು ಹೇಳ್ತಣ್ಣ?
ಅಣ್ಣ, ಫ್ರಿಜ್ ಹೊಡೈತಿ.
ಫ್ರಿಜ್ಜು.
ಮೊನ್ನೆ ಸುತ್ತಕೋಟಿದು ಇನ್ನೂ ಮಾತಾಡೀವಪ್ಪ, ಅದು ಏನಂತ ಏನೈತೆ ಗೊತ್ತಿಲ್ಲ, ಅವ್ರು ಇನ್ನೂ ಕೊಡ್ತೇವೆ ಅಂತಾರ.
ಹ್ಞೂ ಹ್ಞೂ. ತಾಲೀಮು ಕೊಡ್ತೀರಣ್ಣ ಎತ್ತಿಗೆ?
ತಾಲೀಮ್ ಕೊಡ್ತೇವಣ್ಣ.
ಏನು ಕೊಡ್ತೀರಣ್ಣ? ರನ್ನಿಂಗ್?
ಹಾಂ, ಡೈಲಿ ರನ್ನಿಂಗ್ ಮಾಡಿಸ್ತೇವೆ, ಈಸ್ ಹೊಡಿಸ್ತೇವೆ.
ಹಾಂ. ಫುಡ್ ಅಣ್ಣ?
ಫುಡ್ಡು ಅಣ್ಣ, ಶೇಂಗಾ ಹಿಂಡಿ, ಗೊಂಜಾಳ ನುಚ್ಚು, ಆಮೇಲೆ ಕಡೆ ಅಕ್ಕಿ ಹಿಟ್ಟು ಅದನ್ನೆಲ್ಲ ಕಲಸಿ ಮಿಕ್ಸ್ ಮಾಡಿಡ್ದಣ್ಣ.
ಹಾಂ ಹಾಂ. ಹೌದಣ್ಣ. ಪಾಳ್ಯದಾಗೆಲ್ಲ ಹೆಂಗೆ ಇರ್ತಣ್ಣ?
ಪಳೆ ಸುಮ್ಮನೆ ಇರ್ತಣ್ಣ, ಪಳೆ ಸುಮ್ಮನೆ ಇರ್ತೈತಿ, ಹೊರಗಿಲ್ಲ ಅಣ್ಣ.
ಸುಮ್ಮನೆ ಹೊರಗೆ ಅಣ್ಣ? ಹೊರಗೆ ಸುಮ್ಮನೆ ಸಿಗಲ್ಲಣ್ಣ. ಹೆಂಗೆ ಹಿಡಿತೀರಣ್ಣ? ಬಲಿ ಹಾಕ್ತೀರಾ?
2ರಿಂದ 3 ಹಂದಿ ಬಲಿ ಹಾಕ್ಬೇಕಣ್ಣ.
ಹಂದಿ ಬಲಿ ಅಣ್ಣ. ಈ ಬಲಿ ಹಾಕಿದ್ರ ಎತ್ತು ಕಾಲು ಮುರ್ಕೊಂತವು ಹೆಂಗ ಅಂತ ಅದು?
ಅಂದ್ರೆ 3 ಹಾಕ್ತಾವಣ್ಣ, 2ರಿಂದ 3 ಹಾಕ್ತಾವ ನಾವು.
ಹಾಂ ಅಣ್ಣ.
ಒಂದು ಸ್ವಲ್ಪ ಬರ್ಬೇಕು ಅಷ್ಟ ಅದು ಮುಂದಕ್ಕೆ.
ಹಾಂ, ಬಿಟ್ಟು ಬಿಟ್ಟು ಹಾಕ್ತೀರ ಅಣ್ಣ.
ಹ್ಞೂ
ಇವಾಗ ನಡೀತಿರೋ ಹೋರಿ ಹಬ್ಬ ಬಗ್ಗೆ ಏನು ಹೇಳ್ತೀರಣ್ಣ?
ಅಣ್ಣ, ಈಗ ನಡೆಯೋದಕ್ಕಂತಾರ ಎಲ್ಲ ಫಿಕ್ಸ್ ನಡೆಯುವಂಥದ್ದು ಅಣ್ಣ. ಈಗೆಲ್ಲ ಹಬ್ಬ ನಿಯತ್ತಿನ ಹಬ್ಬ ಮಾಡಿ ಅಂದ್ರೆ ಅಣ್ಣ ಬಹುಮಾನ ಅಂತ ಎಲ್ಲಿ ಬೇಕಲ್ಲಿ ತಗೊಂಬರ್ದು ನಾವು.
ಹಾಂ ಅಣ್ಣ. ಹಾಂ.
ಏನು ಅಣ್ಣ ಫಿಕ್ಸಿಂಗ್ ಹಬ್ಬ ತಡಿಬೇಕಂದ್ರೆ ಏನು ಮಾಡ್ಕಣ?
ನಾವು ಫಸ್ಟ್ ಹಬ್ಬ ಹಬ್ಬ ಹಾಕಕ್ಕೆ ಕೈ ಬಿಡ್ಬೇಕಣ್ಣ ಅಷ್ಟ, ಮತ್ತೇನಿಲ್ಲ.
ಹಾಂ, ಹೋರಿ ಮಾಲೀಕರು ತಪ್ಪಣ, ಕಮಿಟಿಯವ್ರ ತಪ್ಪ?
ಬರೀ ಮಾಲೀಕರದಪ್ಪಣ.
ಹಾಂ,
ಫಸ್ಟ್ ಇವ್ರು ಹೋಗಿ ಫಸ್ಟ್ ದುಡ್ಡು ಕೊಡ್ತೇವೆ ನಮಗೆ ಬಹುಮಾನ ಕೊಡ್ರಿ ಅಂತಾರೆ, ಮತ್ತು ಫಸ್ಟಿಗೆ ಕೊಡ್ತಾರೆ ಅವರು ಬಹುಮಾನ. ಯಾರು ರೊಕ್ಕ ಹೆಚ್ಚಿಗೆ ಕೊಡ್ತಾರೆ ಅವ್ರಿಗೆ ಕೊಡ್ತಾರೆ ಅವರು.
ಹೌದಣ್ಣ. ಈಗ ನೀವು ಎಷ್ಟು ಬಹುಮಾನ ಹೊಡಿತೀರಣ್ಣ?
ಹ್ಞೂ
ನೀವು ಎತ್ತು ಹಬ್ಬ ಮಾಡ್ದಂಗೆ ನೀವು ಎಷ್ಟು ಬಹುಮಾನ ಹೊಡೆದಿರ?
ನಮಗಣ್ಣ 3 ಬಹುಮಾನ ಬಂದವು.
ಹಾಂ
ಒಂದು ಉಂಗುರ ಕೊಟ್ರೆ, ಒಂದು ಫ್ರಿಜ್ ಕೊಟ್ರೆ, ಇನ್ನೊಂದು ಇನ್ನೂ ಏನು ಇನ್ನೂ ಕೊಟ್ಟಿಲ್ಲ ಅವರು.
ಹಾಂ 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 ಹಾಂ.
ಇನ್ನೂ ಕೊಡ್ತೇವೆ ಅಂತಾರೆ, ಇನ್ನು ಯಾವಾಗ ಕೊಡ್ತಾರ ಗೊತ್ತಿಲ್ಲ ಅದು ಸುತ್ತಕೋಟೆ ಹಬ್ಬದ್ದು.
ಸ್ಪೀಡ್ ಐತಣ್ಣ, ಆ್ಯಕ್ಷನ್ ಅಣ್ಣ?
ಸ್ಪೀಡ್ ಫಸ್ಟ್ ಆ್ಯಕ್ಷನ್ ಫಸ್ಟ್ ಇದಾತೈತಿ, ಬಿಟ್ರೆ ಸೆಂಟ್ರ್ ಸ್ಪೀಡ್.
ಹಾಂ ಹಾಂ, ಸ್ಪೀಡ್ ಐತಣ್ಣ. ಅಣ್ಣ, ಡೆಕೋರೇಷನ್ ಯಾವ ರೀತಿ ಮಾಡ್ತೀರಿ? ಡೆಕೋರೇಷನ್ ಯಾವ ರೀತಿ?
ಡೆಕೋರೇಷನ್ ಹೂವು ಒಳಗೆ ಎಲ್ಲ ಮುಚ್ಚಿಬಿಡ್ದವಣ ನಾವು.
ಹಾಂ, ಹೌದಣ್ಣ. ಮತ್ತೇನು ಹೇಳ್ತೀರಣ್ಣ ಎತ್ತಿನ ಬಗ್ಗೆ?
ಎತ್ತಿ ಬಗ್ಗೆ ಅಣ್ಣ ಸಿಕ್ಕತಿ ಅಣ್ಣ, ಯಾವತ್ತೂ ಕೊಡಂಗಿಲ್ಲ ಇದನ್ನ, ಇಟ್ಕೊಂತವಣ ಸಾಯ ಮಟ್ಟ ನಮ್ಮ ಮನ್ಯಾಗ ಇರ್ಲಿ ಅದು.
ಹಾಂ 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 ಹಾಂ. ಇದಕ್ಕೆ ಫಸ್ಟ್ ಎತ್ತು ಕಟ್ಟಿರಣ್ಣ, ಇದ ಫಸ್ಟ್ ಅಣ್ಣ?
ಈಗ ಕಟ್ಟೇವಣ ಫಸ್ಟಿಗೆಲ್ಲ ಕಟ್ಟೇವಿ.
ಹಾಂ
ಆದ್ರೆ ಇದು ಸಿಕ್ಕದ್ದು ಅಪರೂಪ ಅಣ್ಣ ನಮಗೆ. ಇಂಥ ಹಬ್ಬ ಮಾಡಿ ಈ ಥರ ಹಬ್ಬ ಮಾಡೋದು ಸಿಕ್ಕದ್ದು ಇದು ಫಸ್ಟ್ ಅಣ್ಣ ನಮಗೆ.
ಹಾಂ. ಎಂಟು ಹತ್ತು ಹಬ್ಬ ಮಾಡಿರಣ್ಣ ಇಷ್ಟ ಇಷ್ಟು ದಿನದ.
ಹಾಂ ಅಣ್ಣ,
ಈ ವರ್ಷ ಯಾವ ಹಬ್ಬ ಮಾಡಿರ?
ಈ ವರ್ಷ ಸುತ್ತಕೋಟೆ ಬೀಳಿಗೆ ಆಮ್ಯಾಗ ಕಡೆ ಕೋಡ.
ಹಾಂ, ಕೋಡ.
ಸುತ್ತಕೋಟೆ 5 ರೌಂಡ್ ಬಿಟ್ಟಿದ್ದಣ್ಣ, ಕೋಡ 3 ರೌಂಡ್ ಬಿಟ್ಟಿದ್ದೆ, ಬೆಳಿಗ್ಗೆ 3 ರೌಂಡ್ ಬಿಟ್ಟಿದ್ವಿ.
ಹಾಂ ಹಾಂ. ಕರೋಣ 5 ರೌಂಡ್ ಬಿಟ್ಟಿದ್ರಣ್ಣ?
ಹಾಂ,
ಪ್ರೈಸ್ ಏನು ಕೊಡಲಿಲ್ಲ ಅಲ್ಲಿ?
ಇನ್ನೂ ಅದ ಪ್ರೈಸ್ ಕೊಟ್ಟಿಲ್ಲ ಅಣ್ಣ, ಅವ್ರೇನೋ ಕೊಡ್ತೇವೆ ಅಂತಾರೆ, ಇನ್ನೂ ಹೇಳೋಕ್ಕಾಗಲ್ಲ ಅಣ್ಣ, ಕೊಡ್ತಾರ ಬಿಡ್ತಾರ ಗೊತ್ತಿಲ್ಲ
ಒಂದು ಹಬ್ಬಕ್ಕೆ ಹೋಗ್ಬೇಕಂದ್ರೆ ನಿಮ್ಮ ಎತ್ತಿಂದ ಎಷ್ಟು ಖರ್ಚಾಗತ್ತಣ್ಣ?
ಅಣ್ಣ. ಒಂದು ಹುಡುಗರು ಗಾಡಿ ಅದ ಅಂತಂದ್ರೆ ಒಂದು 10,000 ರೂಪಾಯಿ ಬೇಕಣ್ಣ ಖರ್ಚು.
10,000 ರೂಪಾಯಿ ಬೇಕಣ್ಣ. ಹಾಂ ಹಾಂ.
ನಂಬ ಅಲ್ಲಣ್ಣ, ನಂಬರಿಗೆ 5,000 ಇಡಾಕಂತಾರೆ ಈಗ. ಒಂದು 10,000 ರೂಪಾಯಿ ಅಂದ್ರೆ ಮಿನಿಮಮ್ ಬೇಕಾಗಬೇಕು
ಈಗ ಹೆಂಗಣ್ಣ, ಈಗ ನಂಬರಿಂದ ಭಾಳ ಅನ್ನಾಕತ್ತಾರ ಎಲ್ಲಾರು, ನಂಬರ್ ಇಟ್ರೆ ಎಷ್ಟು ಇಡ್ಬೇಕಂತ ನೀವು ಅನ್ಸೆ ಮಟ್ಟಿಗೆ?
ಅಲ್ಲಣ್ಣ. ಮಿನಿಮಮ್ ಪ್ರೈಸ್ ಇಟ್ಟು ಒಂದು 2-3 ಸಾವಿರ ಇಟ್ಟರು ಅಂದ್ರೆ ಅವ್ರಿಗೆ ಅದ್ರಾಗ ಉಳಿತದೆ ಅಣ್ಣ. ಅದ್ರಾಗ ಈಗ ಸುಮ್ಮನೆ 5-5 ಸಾವಿರ ಇಟ್ಟು ಸುಮ್ಮನೆ ಕಮಿಟ್ರ ಊರಿಗೆ ದುಡ್ಡು ಮಾಡ್ಕೊಂಡಣ್ಣ ಅದು.
ಹಾಂ ಹಾಂ ಹಾಂ. ಈ ಹಬ್ಬ ಇಡೋರು ದುಡ್ಡು ಮಾಡಕತ್ತಾರ ಅಂತೀರಾ, ಏನು ಅಂತೀರಣ್ಣ?
ಅಲ್ಲಣ್ಣ, ಕೆಲವೊಂದು ಕಡೆ ಬಹುಮಾನನ ಕೊಟ್ಟಿಲ್ಲ ಇನ್ನು.
ಹಾಂ
ಅಲ್ಲ ನಮ್ಮ ಮತ್ತೆ ಮೋಸ್ಟ್ ಈಗ ನಂಬರ್ ಬರ್ಸ್ಯಂದು ದುಡ್ಡು ತಗೊಂಡು ಮತ್ತೆ ಪ್ರೈಸ್ ಕೊಟ್ಟಿಲ್ಲ ಅಂದ್ರೆ ಹೆಂಗೆ ಮಾಡ್ಬೇಕಣ್ಣ? ಮತ್ತೆ ಊರಿಗೆ ಆ ದುಡ್ಡು ಮತ್ತೆ ಏನು ಮಾಡ್ಬೇಕಣ್ಣ?
ಹಾಂ. ಈ ಹೋರಿ ಮಾಲೀಕರು ಕೇಳ್ಬೋದಲ್ಲಣ್ಣ, ಕಮಿಟಿಯವ್ರನ್ನ ಯಾಕೆ ಕೇಳಲ್ಲ ಅಂತ?
ಅಲ್ಲಣ್ಣ, ಕಮಿಟರ್ ಮೊನ್ನೆ ಸುತ್ತಕೋಟೆ ಹಬ್ಬದ ಪ್ರತಿಯೊಬ್ಬರು ಸ್ವಿಚ್ ಆಫ್ ಬಿಟ್ರಣ್ಣ ಫೋನ್.
ಹಾಂ
ನಾನು 3 ಸಲ ಹೋಗಿ ಬಂದ ಊರಿಗೆ ಅಲ್ಲೇ, ಪ್ರತಿಯೊಬ್ಬರು ಸ್ವಿಚ್ ಆಫ್ ಬಿಟ್ರ ಫೋನ್ ಅವ್ರು.
ಹಾಂ ಹಾಂ ಹಾಂ.
ಹಾಂ,
ಅಂಥ ಹಬ್ಬ ನಡ್ಯಕತ್ರ ಹೋರಿ ಹಬ್ಬ ಏನು ಉಳ ಇದೆಲ್ಲ ಅಂತೀರಣ್ಣ?
ಇಲ್ಲ ಅಣ್ಣ, ಉಳಿ ಹಾಂ ಅಂತ ಹಬ್ಬ ಮಾಡಿದ್ರೆ ಉಳಿಯಲ್ಲಣ್ಣ.
ಹಾಂ. ನೀವೆಲ್ಲಿ ಎರಡಲ್ಲಿರೋ ಹಬ್ಬಕ್ಕೆ ಹಾಕಿರ, ದೊಡ್ಡ ಹಬ್ಬಕ್ಕೆ ಹಾಕಿರ?
ಅಣ್ಣ ದೊಡ್ಡ ಹಬ್ಬ ಅಲ್ಲ, ನಾವೆಲ್ಲ ಸಣ್ಣ ಹಬ್ಬ ಬಿಟ್ಟವಣ. ಹೋದ ವರ್ಷ ಒಂದ್ಸಲ ಹಾಕಿದ್ ನಾನು, ಎಲ್ಲ ಪ್ರತಿಯೊಂದು ದೊಡ್ಡ ಹಬ್ಬಕ್ಕೆ ಹಾಕೊಂಡವ ನಾನು.
ಹಾಂ, ದೊಡ್ಡ ಹಬ್ಬಕ್ಕೆ ಹಾಕಿರಣ್ಣ.
5-5 6 ರೌಂಡ್ ಬಿಟ್ಟವಣ ನಾವು.
ಹೌದಣ್ಣ. ಅಣ್ಣ, ಮತ್ತೆ ಯಾವ ಕಟ್ಟೋ ಪ್ಲ್ಯಾನ್ ಐತೆ ಎತ್ತ?
ಅಣ್ಣ
ಮತ್ತೆ ಯಾವ ಎತ್ತು ಕಟ್ಟೋ ಪ್ಲ್ಯಾನ್ ಐತೆ?
ಕಟ್ಟದಣ ನೋಡ್ಬೇಕು. ಮತ್ತೆ ನಾವು ಸದ್ಯ ಕೊಪ್ಪಳ ಹೋಗ್ಬೇಕಂತ ಮಾಡೇವಿ ಈಗ.
ಅಣ್ಣ
ಅಲ್ಲಿ ಒಂದಿಷ್ಟು ಕರುಗಳು ತರ್ಬೇಕಂತ ಮಾಡೇವಿ ಮತ್ತೆ.
ಅಣ್ಣ, ಅಲ್ಲಿ ಕೊಪ್ಪಳದ ಯಾವ ರೀತಿ ಏನು ಇರ್ತೈತೆ ಅಣ್ಣ ಅಲ್ಲಿ? ದಡ್ಡ ಇರ್ತೈತೆ ಏನು ಇದು ಹರಾಜ?
ಹಾಂ ಅಣ್ಣ, ದಡ್ಡಿ ಇಲ್ಲ, ಹರಾಜು ಏನಿಲ್ಲ ಅಣ್ಣ, ದಡ್ಡಿ ಪ್ರತಿಯೊಂದು ದಡ್ಡಿ ಹೋಗ್ಬೇಕು.
ಹಾಂ ಹಾಂ
ನಮಗೆ ಯಾವ ಚಾಯ್ಸಿಂಗ್ ಬರ್ತಾವ ನೋಡು, ಚೆನ್ನಾಗಿರೋ ನೋಡ್ಕೊಂಡು ಇದು ಕಾಡ್ರ ಅಂತ ತಗೊಂಬರ್ಬೇಕಣ್ಣ ಅಷ್ಟೇ.
ಹಾಂ ಹಾಂ. ಎಷ್ಟು ಬೆಲೆ ಇರ್ತೈತಣ್ಣ ಅಲ್ಲೆಲ್ಲ ಒಂದೊಂದು ಕರಕ್ಕೆ?
ಅಲ್ಲಿ ಕರಕ್ಕೆ ಅಂದ್ರೆ ಅಣ್ಣ ಒಂದು 15,000 ರೂಪಾಯಿ ಒಳಗಿನ ಕರುಗಳು, ಸಣ್ಣ ಕರುಗಳು ಇನ್ನೂ ಇನ್ನೂ ಸಣ್ಣ ಸಣ್ಣ ಸಿಗ್ತಾವೆ ಅಲ್ಲಿ.
ಹೌದು. ಹಾಂ ಹಾಂ.
ನಾವು ಅದ್ರಾಗ ಚಾಯ್ಸಿಂಗ್ ಮಾಡಿ ತಗೊಂಬರ್ಬೇಕು.
ಹೌದಣ್ಣ.
ಹ್ಞೂ,
ನಿಮ್ಮ ಬಗ್ಗೆ, ನಿಮ್ಮ ಊರಿ ಬಗ್ಗೆ ಮಾಹಿತಿ ಕೊಡೋಕೆ ಧನ್ಯವಾದಗಳು.
Thanks ಅಣ್ಣ.